ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇಂಡಿ ತಾಲೂಕಾ ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಇಂಡಿ ತಾಲೂಕಿನ ತಡವಲ್ಗ ಗ್ರಾಮದ ಜೋಡಗುಡಿ ಶ್ರೀ ಮರುಳು ಸಿದ್ದೇಶ್ವರ ದೇವಾಲಯದ ಆವರಣದಲ್ಲಿ ನಡೆಯಿತು. ಈ ಕಾರ್ಯಕ್ರಮ Vijayapura police head constable Jayanti Nayak ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಭಾರತ ಭವ್ಯವಾದ ಸಂಸ್ಕೃತಿಯನ್ನು ಹೊಂದಿರುವ ರಾಷ್ಟ್ರವಾಗಿದೆ. ಇಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಸ್ಥಾನವಿದೆ. ಮಹಿಳೆಯರು ಈ ಸಮಾಜದಲ್ಲಿ ಧೈರ್ಯವಾಗಿ ಇರಬೇಕು. ತಮ್ಮ ಮೇಲೆ ದೌರ್ಜನ್ಯಕ್ಕೆ ಬಂದ ವ್ಯಕ್ತಿಯನ್ನ ಹೇಗೆ ಎದುರಿಸಬೇಕು ಎಂಬುದನ್ನು ಪ್ರಾಯೋಗಿಕವಾಗಿ ಮಾಡಿ ಜನ ಮೆಚ್ಚುಗೆ ಪಾತ್ರವಾದರು. ಈ ಸಂದರ್ಭದಲ್ಲಿ ನಟರಾಜ ತಮ್ಮಣ್ಣ ಪೂಜಾರಿ, ಸಂಗೀತಾ ಶೇಡ್ಬಾಳ್, ಸವಿತಾ ಆರ್ಕೆ, ಸುರೇಶ್ ಗೌಡ, ಗೌಡಪ್ಪ ಗೋಳ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Sachin Indi, NKS TV4 news, Vijayapura.
ಯಾವ ಥರ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೋಬೇಕು ಅನ್ನೋ ಬಗ್ಗೆ ನಂದು ಉಪನ್ಯಾಸ ಅಂತಂದ್ರೆ, ನಾನು ನಿಮಗೆ ಬೋರ್ ಯಾವುದು ಇದು ಮಾಡಲ್ಲ, ಯಾಕಂದ್ರೆ ಮಲ್ಕೊಳ್ಳುವಂತ ನನ್ನ ಸ್ಪೀಚ್ ಇರಲ್ಲ. ನನ್ನ ಎಜುಕೇಶನ್ ನೀವು ನನ್ನ ಜೊತೆ ಕರಾಟೆ ಮಾಡಬೇಕು, ಆ ಥರ ಸ್ಪೀಚ್ ಇರುತ್ತೆ. ಸೊ ನನ್ನ ವಿಷಯ ಬಂದು ಹೆಣ್ಮಕ್ಳ ರಕ್ಷಣೆ ಅಂತಂದ್ರೆ, ಸುಮಾರು ನಾನು ಬಿಜಾಪುರ ಸಿಟಿಯಲ್ಲಿ ಆಗಲಿ ಫಸ್ಟ್ ನಿಮ್ದು ಧರ್ಮಸ್ಥಳ ಸಂಘದಲ್ಲಿ ಮಾಡಿರೋ ಒಂದು ಕಾರ್ಯಕ್ರಮದಲ್ಲಿ ಇಷ್ಟು ಜನ ಇದ್ರು, ಅಲ್ಲಿ ಶಂಕರಲಿಂಗ ಟೆಂಪಲ್ ಕೂತಿದ್ರು. ಅದೇ ತರ ಇದ್ದೀರಾ, ತುಂಬಾ ಖುಷಿ ಆಗುತ್ತೆ. ಅದನ್ನ ಅವ್ರ ಕೈ ಲೂಸ್ ಆಗುತ್ತೆ ಅಂತ ಹೇಳಿ ನೀವು ನೋಡ್ಕೊಂತ, ಸೊ ಇನ್ನೊಂದ್ ಕೈ ನಿಮ್ ಖಾಲಿ ಇರುತ್ತಲ್ಲ, ಇನ್ನೊಂದ್ ಕೈ ಖಾಲಿ ಇರೋದನ್ನ ಏನ್ ಮಾಡ್ಬೇಕು? ಸೊ ಈ ಕೈ ಖಾಲಿ ಇರುತ್ತಲ್ಲ, ಈ ಕೈಯನ್ನ ನಾವು ಕೆಳಗಡೆಯಿಂದ ಕೈ ಜಗ್ಗಲ್ಲ. ಕೆಳಗಡೆಯಿಂದ ನಾವು ಕೈ ಜಗ್ಗಿದ್ರೆ ಬರಲ್ಲ, ಯಾಕಂದ್ರೆ ಅವನು 8 ಫಿಂಗರ್ ಅಂದ್ರೆ 9 ಬೆರಳಲ್ಲ, 8 ಲಾಕ್, 8 ಬೆರಳು ಲಾಕ್ ಇದೆ. ಆ 8 ಬೆರಳು ಲಾಕ್ ಇರೋದ್ರಿಂದ ಕೆಳಗಡೆ ಜಗ್ಗಕ್ಕಾಗಲ್ಲ. ಸೊ ಈ ಕೈಯನ್ನ ನಾವೇನ್ ಮಾಡ್ಬೇಕು, ಮೇಲ್ಗಡೆಯಿಂದ ಅವನು ಎರಡೂ ಕೈಗಳ ಮಧ್ಯೆ ನಮ್ಮ ಹಾಕಿ ನಮ್ಮ ಈ ಕೈ ಹಿಡಿದು ಮೇಲ್ಗಡೆ ಎತ್ಬಿಟ್ರೆ ಆಟೋಮೆಟಿಕ್ ಆಗಿ ಆ ತರ ಮೇಡಮ್ ಏನ್ರಿ, ಒಂದ ಕೈಯಿಂದ ಬಿಡಿಸ್ಕೊಂಡ್ರಿ, ಎರಡು ಕೈ ಹಿಡಿದ್ರೆ ಅವ್ನು ಜಕ್ಕೊಂಡ ಹೋಗ್ಬಿಡ್ತಾನ ಅಂತಿಲ್ಲ. ಎರಡು ಕೈಗಳನ್ನ ಹಿಡಿದ್ರು ಕೂಡ ನೀವು ಸಿಂಪಲ್ ಆಗಿ ಬಿಡಿಸ್ಕೋಬಹುದು. ಎರಡು ಕೈಗಳನ್ನ ಹಿಡಿದ್ನು ಅಂತಂದ್ರೆ ನಾವು ಕೆಳಗಡೆ ಮುಷ್ಟಿ ಮಾಡಬೇಕು. ಎರಡು ಕೈಗಳನ್ನ ಹಿಡಿದ್ರೆ ಈ ಕೈಗಳನ್ನ ಎರಡು ಈ ತರ ಓಪನ್ ಮಾಡಿ ಮಾಡಿ ಸುಮ್ನೆ ಅವ್ನಿಗೆ ಬಿಡು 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 ಅಂತ ಹೇಳಿ ಅವನನ್ನ ಏನೋ ಈ ಹುಡುಗಿ ಸುಮ್ಮನೆ ಒದ್ದಾಡ್ತಿದ್ದಾಳೆ ಅನ್ಕೊಂಡ್ಬೇಕು. ಬಿಡು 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 ಅಂತ ಹೇಳಿದ ತಕ್ಷಣ ಈ ತರ ಮಾಡಿ ಅವನ ಕೈಯನ್ನೇ ಕ್ಯಾಚ್ ಮಾಡಿ ಒಂದು ಕಿಕ್ ಕೊಟ್ಟು ಹಿಂದ್ಗಡೆ. ಅಲ್ಲಿ ನಾವು ಹೆಣ್ಮಕ್ಳ ಗಂಡ್ಮಕ್ಳಲ್ಲಿ ಕೆಲವೊಂದು ವೀಕ್ ಪಾಯಿಂಟ್ಸ್ ಇದೆ. ನೀವು ಯಾರಿಗಾದ್ರೂ ಒಂದು ಪಂಚ್ ಮಾಡ್ಬೇಕಂದ್ರೆ ಈ ಮೂಗಿನ ಭಾಗಕ್ಕೆ ಹೊಡೀರಿ, ಪೆಟ್ಟಾಗುತ್ತೆ. ಆಮೇಲೆ ಎದೆ ಭಾಗಕ್ಕೆ ಹೊಡೀರಿ, ಪೆಟ್ಟಾಗುತ್ತೆ. ಹೊಟ್ಟೆ ಭಾಗಕ್ಕೆ ಹೊಡೀರಿ, ಪೆಟ್ಟಾಗುತ್ತೆ. ಕೆಳಗಡೆ ತೊಡೆಗಂತೂ ಎಲ್ಲರಿಗೂ ಜಾಸ್ತಿ ಎಲ್ಲ ಒದಿ ಅಂತಾರೆ. ಸೊ ಆಮೇಲೆ ಈ ಕಾಲಿಗೆ ಒದಿಬೇಕಂದ್ರೆ ಈ ಮೊಣಕಾಲು ಕೆಳಗಡೆ ಒದಿರಿ, ಅಲ್ಲಿ ಪೆಟ್ಟಾಗುತ್ತೆ. ಇನ್ ಕೇಸ್ ಯಾರಾದ್ರೂ ಬರ್ತಾನ ಬಂದು ನನಗೆ ಹಿಂದ್ಗಡೆಯಿಂದ ಬಂದು ಚಾಕು ಹಿಡ್ಬಿಡ್ತಾನೆ.
ಚಾಕು ಹಿಡಿತಂತಂದ್ರೆ ಏನ್ ಮಾಡ್ತೀರಿ ನೀವು? ಏ ಬಿಡು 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 ಅಂತ ಹೇಳಿ ನೀವು ಒದ್ದಾಡ್ತಿರ್ತೀರಿ. ಆ ಮೂಮೆಂಟ್ ಅಲ್ಲಿ ನಮ್ಮ ಎರಡು ಕೈಗಳನ್ನ ಈ ತರ ಹಿಡಿದು ಬಿಡು ಬಿಡು ಅಂತ ಹೇಳಿ ಆ ಕೈಯನ್ನ ಮುಂದೆ ತಗೊಂಡು ಈ ಬೈದೈತಲ್ಲ ಅವನು ಮೊಣಕೈಯನ್ನ ನಾವು ಹೆಗಲ ಮೇಲೆ ಹಿಂಗ್ ಮುರಿದ್ಬಿಟ್ರೆ ಸೊ ಅದು ಇದನ್ನ ಮನ್ಯಾಗ ಹೋಗಿ ಟ್ರೈ ಮಾಡ್ಬೇಡ್ರಿ. ನಿಮ್ ಗಂಡ ಮನ್ಯಾಗ ಬರ್ರಿ ಇಲ್ಲಿ ಕೈ ಮುರಿದು ನೋಡ್ತೀನಿ ಅಂತಂದ್ರೆ. ಸೊ ಹೋಗುವಾಗ ನಾವು ದಾರಿಯಲ್ಲಿ ಹೋಗ್ತಾ ಇರ್ತೀವಿ. ಹೋಗುವಾಗ ಯಾರಾದ್ರೂ ಬಂದು ಏ ಕೈ ಇಲ್ಲ ಅಂತ ಹೇಳಿ ಹೇಳಿದ ತಕ್ಷಣ ನಮ್ ಜಡೆ ಹಿಡಿತಾನ ಅವನು. ಜಡೆ ಹಿಡಿದ್ಮೇಲೆ ಏನಾಗುತ್ತೆ, ನಾವೇನ್ ಮಾಡ್ತೀವಿ, ಜಡೆ ಹಿಡ್ಕೊಂಡ್ ಬಾರಪ್ಪ ಅಂತ ಹೇಳಿ ಓಡಕ್ ಹೋಗ್ತೀವಿ. ಓಡಕ್ ಪ್ರಯತ್ನ ಮಾಡ್ಬೇಡಿ. ನೀವ್ ಒಂದ್ ಹೆಜ್ಜೆ ಅಲ್ಲಿ ನಿಂತ್ರಿ ಅಂದ್ರೆ ಆಯಪ್ಪ ಒಂದ್ ಹೆಜ್ಜೆ ಮುಂದೋಗಿರ್ತಾನೆ. ಮುಂದೋದ್ಮೇಲೆ ಅಲ್ಲಿ ಮುಂದೋದ್ಮೇಲೆ ನೀವೇನ್ ಮಾಡ್ಬೇಕು, ಜಸ್ಟ್ ಸ್ವಲ್ಪ ಒಂದ್ ಹೆಜ್ಜೆ ಹಿಂದಾಕಿ ಬೆಂಡಾಗಿ ನಮ್ಮ ಎರಡೂ ಕೈಗಳನ್ನ ಈ ತರ ತಗೊಂಡು ಅವ್ರ ಕೈ ತಿರುವಿ ಈ ತರ ಮುಂದೆ ದುಗ್ಸೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅವ್ರು ಹೋಗಿ ಬೀಳ್ತಾರೆ. ನಾನು ನಿಮಗೆ ಅವ್ರು ದುಗುಸಿ ಅಲ್ಲಿ ಒಂದು ಪಂಚ್ ಕೊಡ್ರಿ ಹೊಡೀರಿ ಅಂತಲ್ಲ, ನೀವು ದುಗ್ಸೋದ್ರಿಂದ ಆ ವ್ಯಕ್ತಿ ಮಾಡೋ ಒಂದು ಸೆಕೆಂಡ್ ವೇಸ್ಟ್ ನಿಮ್ಮ ಜೀವ ಉಳಿಸುತ್ತೆ. ಅವ್ರು ಮಾಡೋ ಒಂದು ಸೆಕೆಂಡ್ ವೇಸ್ಟ್. ಈಗ ನಾನು ಕತ್ತಿ ಹಿಡಿತಾರೆ, ನಾನು ಕತ್ತಿ ಹಿಡಿದ ತಕ್ಷಣ ನಾನು ಏನ್ ಮಾಡ್ತೀನಿ, ಕತ್ತಿಸ್ಬೇಕು ಹೋದ್ರಂತಂದ್ರೆ ಒಂದು ನನ್ನ ಎರಡೂ ಕೈಗಳನ್ನ ಮೇಲ್ಗಡೆ ಈ ತರ ಇದನ್ ಮಾಡಿ ಲಾಕ್ ಮಾಡಿ ಹೊಡಿತೇವೆ. ಆಮೇಲೆ ಇದರಲ್ಲಿ 4 ತರ ಇದೆ. ಒಂದು ಏನ್ ಮಾಡ್ತೀವಿ, ಎರಡು ಕೈಗಳನ್ನ ಲಾಕ್ ಮಾಡಿ ಹಿಂಗ್ ಹೊಡೆದ್ರೆ ಬಿಡ್ತಾನೆ. ಇನ್ನೊಂದು ಕತ್ತಿಸ್ಕಕ್ ಹೋದ್ರೆ ನಮ್ಮ ಎರಡು ಕೈಗಳನ್ನ ಮಧ್ಯೆ ಹಾಕಿ ಈ ತರ ಬಿಡಿಸ್ಕೊಂತೀವಿ. ಇದು ಆಗ್ಲಿಲ್ಲಪ್ಪ ಅಂತಂದ್ರೆ ಆ ವ್ಯಕ್ತಿದು ಹೆಬ್ಬೆರಳನ್ನ ಇಲ್ಲೆಲ್ಲ ಕತ್ತಿಸ್ಕೊಳತ್ರ ಹಿಂಗ್ ಹಿಡಿಯಲ್ಲ, ಈ ತರ ಹಿಡಿತಾರೆ. ಸೊ ನಿಮ್ಮ ಅವ್ನ ಹೆಬ್ಬೆರಳು ಇರ್ತಾವಲ್ಲ ಎರಡು, ಅದನ್ನ ಕಿತ್ತಿ ಬೆಂಡ್ ಮಾಡಕ್ ಪ್ರಯತ್ನ ಮಾಡ್ಬೇಕು. ಸೊ ಅವತ್ತು ಏನೂ ಮಾಡ್ಲಿಲ್ಲಪ್ಪ, ನನ್ನ ಕೈಲಿ ಏನೂ ಆಗಂಗಿಲ್ರಿ, ನನ್ಗೆ ಬಿಡಿಸ್ಕೊಳಕ್ ಆಗಂಗಿಲ್ಲ ಅಂದ್ರೆ ಕ್ಯಾಕರ್ಸ್ ಮಕ್ಕಳ ಉಗ್ಯಾಟಾದ್ರೂ ಬರ್ತದಲ್ಲ. ಕ್ಯಾಕರ್ಸ್ ಮಕ್ಕಳ ಇಷ್ಟ ಮಕ್ಕ ಒರೆಸ್ಕೊಳ್ಳೋದ್ರಲ್ಲಿ ನೀವು ಅಲ್ಲಿಂದ ಪಾರ್ ಹಾಕ್ಬೋದು, ಎಲ್ಲಾದ್ರೂ ಹೋಗಿ ಬಚ್ಚಿಟ್ಕೋಬಹುದು, ಯಾಕಂದ್ರೆ ಸೌಂಡ್ ಮಾಡ್ಬೋದು, ಎಲ್ಲ ಜನ ಜಾಗದ ಕಡೆ ಹೋಗಿ ನಿಂದಿರ್ಬೋದು. ಅಟ್ಲೀಸ್ಟ್ ಇಷ್ಟಾದ್ರೂ ನಾವು ನಮ್ಮಿಂದ ಮಾಡ್ಬೋದು. ಆಮೇಲೆ ನೀವು ಆಟೋದಲ್ಲಿ ಹೋಗ್ತಾ ಇರ್ತೇವೆ. ಆಟೋದಲ್ಲಿ ಹೋಗುವಾಗ ಈ ಪಕ್ಕ ಕೂತಿರ್ತಾರೆ ಆಟೋದಲ್ಲಿ, ಎಲ್ಲರಿಗೂ ಅನುಭವ ಆಗಿರುತ್ತೆ ಇದು. ಪಕ್ಕ ಕೂತಿರುವಾಗ ಒಂದು ಹೆಣ್ಮಕ್ಳು ಪಕ್ಕ ಕೂತಾಳ ಅಂತಂದ್ರೆ ಎಲ್ಲ ಹುಳಗಳು ಅವತ್ತ ಕಡಿತಾವ, ಸುಮ್ಮನೆ ತಿಕ್ಕಾಡೋದು, ಸುಮ್ಮನೆ ತಿಕ್ಕಾಡ್ತಿರ್ತಾರೆ ನಮ್ಗೆ. ಅವಾಗ ಏನಾಗುತ್ತೆ ಅಂತಂದ್ರೆ ನೀವು ಸುಮ್ಮನೆ ಕೂತ್ರಿ ಅಂತಂದ್ರೆ ಅಯ್ಯಪ್ಪ ಏನ್ ಮಾಡ್ತಾನೆ, ಹಿಂಗ್ ಮಾಡಿ ಕೈ ಹೆಗಲ ಮೇಲೆ ಹಾಕ್ತಾನೆ. ಇನ್ನೂ ಸುಮ್ಮನೆ ಕೂತ್ರಿ ಅಂತಂದ್ರೆ ಏನೋ ತಗೊಂಡಿರ್ತಾರ, ತಕ್ಕೊಂಡಿರ್ತಾರ ಮಾಡ್ತಾನೆ. ಸೊ ಆ ತರ ಮಾಡೋಕ್ಕಿಂತ ಮುಂಚೆ ನಾನು ಹೇಳಿದ್ನಲ್ಲ, ಒಂದು ವೀಕ್ ಪಾಯಿಂಟ್ ಇಲ್ಲಿ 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 ಅಂತ ಹೇಳಿ. ನೀನ್ ಏನಾದ್ರೂ ನಿಮ್ಮ ಮೊಣಕೈ ತಗೊಂಡು ಕೇಸಿ ನಾವು ಹೊಡೆದ್ರಿ ಅಂತಂದ್ರೆ ಒಂದ್ ಮಗದ ಬೀಳುತ್ತ, ಒಂದ್ ಎದೆಗಡೆ ಬೀಳುತ್ತ, ಒಂದ್ ಹೊಟ್ಟಿಗಡೆ ಬೀಳುತ್ತ. ಯಾಕೆ ಹೆಣ್ಮಗ ನನ್ ತಿಕ್ಕೊಂಡ್ರು ಅಂತ ನೋಡಲ್ಲ ಅವನು, ಏನೋ ನಾನು ಮಾಡಿದ ಕಾರ್ಬಾರ್ ನಾನು ಹೊಡೆದಾದ್ರು ಅಂತ. ಸೊ ಅದನ್ನ ನೀವು ಧೈರ್ಯ ಇರ್ಬೇಕು. ನೀವು ಅಲ್ಲಿ ಅಳು ತರ ಇರೋದನ್ನ ಬಿಟ್ಟು ಅಟ್ಲೀಸ್ಟ್ ನಮ್ಮನ್ನ ಏನಾಗುತ್ತೆ ಅದನ್ನ ಮಾಡಿ ಬಿಡಿಸ್ಕೊಂಡ್ಬರೋ ಪ್ರಯತ್ನ ಮಾಡಿ ಅಷ್ಟೇ.